ನೀವು ಕೂಡ ಒಬ್ಬ ಮಹಾನ್ ಜ್ಯೋತಿಷಿ ಆಗಬಹುದು. ಜಸ್ಟ್ ಪ್ರೆಡಿಕ್ಟ್ ಮಾಡಿ 20 ಅದ್ಭುತವಾದ ವಿಷಯಗಳನ್ನ 20 ಮೂರ್ಖ ಜನರಿಗೋಸ್ಕರ. ನೋಡಿ, ಅದ್ರಲ್ಲಿ ಒಂದೆರಡಂತೂ ನಿಜವಾಗಿಯೂ ಆಗೇ ಆಗತ್ತೆ. ಜೊತೆಗೆ ನೀವು ಬರೀ ಅದ್ಭುತವಾದ ವಿಷಯಗಳನ್ನೇ ಪ್ರೆಡಿಕ್ಟ್ ಮಾಡಿರೋದ್ರಿಂದ ಯಾವಾಗ ಆ ವಿಷಯಗಳು ನಿಜವಾಗ್ತಾವೋ ಆಗ ಅವೇ ಮೂರ್ಖ ಜನ ಟೆರೆಸ್ ಮೇಲೆ ಹತ್ತಿ ನಿಮ್ಮ ಮಹಿಮೆನ ಹಾಡ್ತಾರೆ, ಜ್ಯೋತಿಷಾಚಾರ್ಯ ಗುಪ್ತ ಮಹಾರಾಜ್ ಅಂತ. ನೀವು ಖಚಿತಪಡಿಸಿಕೊಳ್ಳಬೇಕಾಗಿರೋದು ಇಷ್ಟೇ, ಆ ಜನರು ತುಂಬಾ ಮೂರ್ಖರಾಗಿರಬೇಕು ಅಷ್ಟಕ್ಕೂ. ಅದಕ್ಕೆ ನೀವು ಕಷ್ಟಪಡಬೇಕಿಲ್ಲ. ಸಾಮಾನ್ಯವಾಗಿ ಜನರೆಲ್ಲ ತುಂಬಾ ಮೂರ್ಖರೇ ಇರ್ತಾರೆ. ನಿಮ್ಮ ಹತ್ರ ಯಾರೇ ಬಂದರೂ ಸುಮ್ನೆ ಒಂದು 20 ಸಾಮಾನ್ಯವಾದ ಮಾತುಗಳನ್ನ ಹೇಳಿ ಸಾಕು, ಯಾವುದೋ ಒಂದಂತೂ ನಿಜವಾಗತ್ತೆ. ಒಬ್ಬ ಮೂರ್ಖ ವ್ಯಕ್ತಿ ನಿಮ್ಮ ಹತ್ರ ಬರ್ತಾನೆ ಅಂದ್ಕೊಳ್ಳಿ, ನೀವು ಪ್ರೆಡಿಕ್ಟ್ ಮಾಡಿಬಿಡಿ, ಮುಂದಿನ ಒಂದು ವರ್ಷದೊಳಗೆ ನಿನ್ನ ದವಡೆ ಒಡೆಯೋ ಹಾಗೆ ಯಾರೋ ನಿನ್ ಕೆನ್ನೆಗೆ ಏಟು ಹಾಕ್ತಾರೆ. ನೋಡಿ, ಅವನು ಹೇಗೂ ಮೂರ್ಖ ಇರೋದ್ರಿಂದ ಏಟು ತಿನ್ನೋ ಸಾಧ್ಯತೆ ಜಾಸ್ತಿ ಇರುತ್ತೆ ಅಲ್ವಾ? ಹಾಗಾಗಿ ನಿಮ್ಮ ಭವಿಷ್ಯವಾಣಿ ನಿಜವಾಗತ್ತೆ. ಇದೆಲ್ಲ ಜ್ಯೋತಿಷಾಚಾರ್ಯರ ಮಹಿಮೆ.